ಬೆಳಗಾವಿಯಲ್ಲಿ ಪುರಸಭೆ ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳಿಂದ ದಿಢೀರ್ನ ಭೇಟಿ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನ್ನೋಳಿ ಪಟ್ಟಣದ ಪುರಸಭೆ ಕಚೇರಿಗೆ ಭೇಟಿ ನೀಡಿದ ಲೋಕಾಯುಕ್ತ ಅಧಿಕಾರಿಗಳು. ಪುರಸಭೆಗೆ ಲೋಕಾಯುಕ್ತ ನ್ಯಾಯಮೂರ್ತಿ BS Patil ತಂಡದಿಂದ ಭೇಟಿ. ಮುನವಳ್ಳಿ ಪುರಸಭೆಗೆ ದಿಢೀರ್ನ ಭೇಟಿ ನೀಡಿದ ಅಧಿಕಾರಿಗಳು. ದಾಖಲೆಗಳನ್ನು ಪರಿಶೀಲನೆ ಮಾಡುತ್ತಿರುವ ಲೋಕಾಯುಕ್ತ ಅಧಿಕಾರಿಗಳು. ಜನನ ಮತ್ತು ಮರಣ ಪ್ರಮಾಣ ಪತ್ರ ಸೇರಿ ವಿವಿಧ ದಾಖಲೆಗಳನ್ನು ಪರಿಶೀಲನೆ ಮಾಡುತ್ತಿರುವ ಅಧಿಕಾರಿಗಳು. ಸಾರ್ವಜನಿಕರಿಗೆ ದಾಖಲೆಗಳನ್ನು ಕೊಡಲು ಅಧಿಕಾರಿಗಳು ವಿಳಂಬ ವಿಚಾರ. ಸಾರ್ವಜನಿಕರಿಗೆ ಸರಿಯಾದ ಸಮಯಕ್ಕೆ ಪ್ರಮಾಣಪತ್ರ ನೀಡುವಂತೆ ಪುರಸಭೆ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ವಾರ್ನಿಂಗ್. ಲೋಕಾಯುಕ್ತ SP Hanumantharaya ಹಾಗೂ CPI Adiyappa Budigoppa ನೇತೃತ್ವದಲ್ಲಿ ನಡೆದ ವಿಚಾರಣೆ.
Then regard to public toilets and ಸಮುದಾಯ ಟಾಯ್ಲೆಟ್ಸ್ ಇದೆ. ಕಮ್ಯುನಿಟಿ ಟಾಯ್ಲೆಟ್ಸನ್ನು ಮ್ಯಾನೇಜ್ಮೆಂಟ್ ಮಾಡಿದ್ದು, ಕ್ಲೀನ್ ನೀರು ಒದಗಿಸಿದ್ದು ಎಲ್ಲ ಫೋಟೋಗ್ರಾಫ್ಸ್ ಎಲ್ಲ ತೆಗೆದು ಕಳಿಸ್ಕೊಡ್ಬೇಕು.
ಕೊಡ್ತೀನಿ sir.
ಹಾಂ,
Yes
ಈ ಪಾರ್ಕ್ ಇದೆಯಲ್ಲ, ಮೂರು ಪಾರ್ಕ್ ತೊಗೊಂಡಿದ್ದಾರಂತೆ.
yes
ಆ ಮೂರು ಪಾರ್ಕ್ದ ಮೇಂಟೆನೆನ್ಸ್ ಹೇಗೆ ಮಾಡಿದ್ದೀರಿ, ಏನೇನು ಹಾಕಿದ್ದೀರಿ, ಅಲ್ಲಿ ಏನು ಪ್ಲ್ಯಾಂಟ್ಸ್ ಹಾಕ್ತೀರಿ?
ಕೊಡ್ತೀನಿ.
ಹಾಂ, ನಿಮಗೆ ಒಂದು ತಿಂಗಳು ಟೈಮ್ ಕೊಡ್ತೀವಿ. ಈಗ ಮಳೆಗಾಲ ಇದೆ, ಈಗ ಏನಾದ್ರು ಪ್ಲ್ಯಾಂಟ್ಸ್ ಹಾಕಿದರೆ, ಹೂಗಳನ್ನು ಹಾಕಿದರೆ ಚೆನ್ನಾಗಿ ಬರ್ತದೆ, ಆಯಿತಾ? ನೀವೇನು ಪೊಸಿಷನ್ ತೊಗೊಂಡಿದ್ದೀರಲ್ಲ, ಆ ಮೂರು ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿ ರಿಪೋರ್ಟ್ ಹಾಕಿ.
ಎಸ್ ಎಸ್.
ಹಾಂ, ಭೇಟಿಯಾಗಿ ಬರ್ತಾರೆ.
ಇಲ್ಲ ಸರ್, ಸವದತ್ತಿಗೆ ಬರ್ತೀನಿ ಸರ್.
ಸವದತ್ತಿ, ಬಟ್ ಸವದತ್ತಿಗಿಂತಲೂ ದೊಡ್ಡದು ಪಟ್ಟಣ ಸರ್.
ಪಟ್ಟಣ ಅಲ್ಲ, ಇನ್ಫ್ರಾಸ್ಟ್ರಕ್ಚರ್ ಮಾಡದೇ ಇದ್ರೆ ಊರು ಸ್ವಚ್ಛ ಇರ್ಬೇಕು ಮೊದಲು, ಹೈಜೀನ್ ಮೇಂಟೈನ್ ಮಾಡಬೇಕು. ಕಸ ವಿಲೇವಾರಿ ಹೇಗೆ ಮಾಡ್ತಾ ಇದ್ದೀರಿ?
ಆಟೋ ಟಿಪ್ಪರ್ ಇದಾವೆ ಸರ್.
ಹಾಂ, ಎಷ್ಟು ಅದಾವ ಟಿಪ್ಪರ್?
9 ಆಟೋ ಟಿಪ್ಪರ್ ಇದಾವೆ.
9.
ಹೌದು ಸರ್.
ಎಲ್ಲಿ ಒಯ್ದು ಹಾಕ್ತೀರ ಅದನ್ನು?
ಲ್ಯಾಂಡ್ಫಿಲ್ ಸೈಟ್ ಒಂದು ಖರೀದಿ ಮಾಡಿದ್ವಿ ಸರ್.
ಹಾಂ, ಎಷ್ಟು ಎಕರೆ ಇದೆ ಅದು?
ಅದೊಂದು 3 ಎಕರೆ 21 ಗುಂಟೆ ಸರ್.
3 ಎಕರೆ 21 ಗುಂಟೆ.
ಹೌದು ಸರ್.
ಹಾಂ, ಮತ್ತು ಅದನ್ನ ಹೆಂಗೆ ಬೇಲಿ ಹಾಕಿ ಇದು ಮಾಡಿ ಕಾಂಪೌಂಡ್?
ನಾನು ಕಾಂಪೌಂಡ್ ಮಾಡ್ಕೊಂಡಿದ್ದೀನಿ ಸರ್. ಬಾತ್ಮೀ ಶೆಡ್ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ
ವರ್ಮಿ ಕಂಪೋಸ್ಟ್ ಮಾಡ್ಕೊಂಡಿದ್ದೀನಿ ಸರ್ ಐತೆ ಸರ್.
ಹ್ಞೂ
ಆಮೇಲೆ ಈ ಉಳ್ದದ್ದು SLF sanitary landfill work sir.
ಹ್ಞೂ
ಆಮೇಲೆ MRF work, road work, drain work ನಡೀತಾ ಇದ್ದಾವೆ ಸರ್.
ಹ್ಞೂ
ಅವು ಮುಗಿದ ಮೇಲೆ ಈ ಮಷಿನರೀಸು ಇಟ್ಕೊಂಡಿದ್ದೀವಿ ಸರ್. ಅವ್ನು ಫಿಟ್ ಮಾಡಿ ಸೆಗ್ರಿಗೇಷನ್ ಮಾಡ್ತೀನಿ ಸರ್.
ಬಿಡಿ, ಇಲ್ಲಿಗೆ ನೋಟಿಸ್ ಇದೆ.